ವೇದಘೋಷ ಪುರಸ್ಸರಂ ವೇದ ಪ್ರತಿಪಾದ್ಯಂ ಸರ್ವೋತ್ತಮಂ ಭಗವಂತಂ ಪ್ರಾರ್ಥಯಿತುಂ ವೇದವಿದುಷಾ.
ಹೃದಯಾಯ ಶುದ್ಧವಿದ್ಯಾಯ ಮದವಿರಕ್ತ್ಯಾದಿ ಸದ್ಗುಣೌಕಾಪದಾಶ್ರಯ ರಾಜರಾಜಾಯತೆ ರಿಕ್ತಾಃ ರಾಘವಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ.
ಶಿರಸಿ ಪದ್ಮಕರ ಪ್ರಸಾದ ಅಂತ ಪ್ರಹ್ಲಾದರಾಜರೇ ಹೇಳ್ತಾರೆ. ಆ ನರಸಿಂಹದೇವರ ಅನರ್ಘ್ಯವಾದ ಅಮೃತತುಲ್ಯವಾದ ತನ್ನ ಹಸ್ತವನ್ನು ಯಾರ ತಲೆಯ ಮೇಲೂ ಇಡ್ಲಿಲ್ಲಂತೆ. ನ ಬ್ರಹ್ಮಣ ತನ್ನ ಪ್ರೀತಿಯ ಪುತ್ರನಾದ ಚತುರ್ಮುಖನ ತಲೆಯ ಮೇಲೂ ಇಡ್ಲಿಲ್ಲ. ನಭವಸ್ ನತು ಭವಸ್ಯ ಐದು ಮುಖದ ರುದ್ರದೇವರ ತಲೆಯ ಮೇಲೂ ಇಡ್ಲಿಲ್ಲ. ನವೈ ರಮಾಯ ಪ್ರೀತಿಯ ಮಡದಿಯಾದ ಲಕ್ಷ್ಮೀದೇವಿಯ ತಲೆಯ ಮೇಲೂ ಇಡ್ಲಿಲ್ಲಂತೆ. ಯಾರ ಮೇಲೆ ಇಟ್ಟ? ಎಮ್ಮೆ ಪಿತಾ ಶಿರಸಿ ಪದ್ಮಕರ ಪ್ರಸಾದ. ನರಸಿಂಹದೇವರ ಅಮೃತತುಲ್ಯವಾದ ಹಸ್ತ ಅದು ಪ್ರಹ್ಲಾದರಾಜರ ಮೇಲೆ ಇಟ್ಟ. ಉಡುಪಿಯ ಕೃಷ್ಣನ ಅನುಗ್ರಹ ಎಲ್ಲರ ಮೇಲೂ ಇದೆ. ಆದರೆ ಎಲ್ಲ ಮಠ ಅಷ್ಟಮಠಗಳೂ ಇವೆ ಸುತ್ತಮುತ್ತ. ಆದರೆ ಆ ದ್ವಾರಕೆಯಿಂದ ಬಂದ ಕೃಷ್ಣನ ಪರಮಾನುಗ್ರಹ ನಡೆದ.